ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ಅರವತ್ತ್ಮೂರನೇ ಅಧ್ಯಾಯ. ಆಕರ್ಷ್, ಇಷ್ಟು ನಡೆದದ್ದು, ಇದರ ಬಗ್ಗೆ ನೀನು ಅನಾಯ ಜೊತೆಗೆ ಮಾತನಾಡಬೇಡ, ಹೆಚ್ಚು ಈ ಕಡೆ ಬರಲೂ ಬೇಡ. ಋತು ಮತ್ತೆ ಅನಾಯಳ ಕಣ್ಣಿಗೆ ಬೀಳದೇ ಇರುವುದು ನನಗೆ ಬೇಕಿದೆ. ನೀನು ಸಹ ಅವಳ ಕಣ್ಣಿಗೆ ಬೀಳಬೇಡ. ಆಂಟಿ, ಋತು ಮಮ್ಮಗೆ ಯಾರನ್ನು ಗುರುತಿಸಲು ಆಗುತ್ತಿಲ್ಲ ಅಲ್ವಾ? ಅವರನ್ನು ನೋಡಿದರೆ ಗೊತ್ತಾಗ್ತಿದೆ, ಮತ್ತ್ಯಾಕೆ ನೀವು ಹೀಗೆ ಹೇಳಿದ್ದು? ಆಕರ್ಷ್, ಅವಳು ಯಾವಾಗ ಹೇಗೆ ರಿಯಾಕ್ಟ್ ಆಗ್ತಾಳೆ ಗೊತ್ತಿಲ್ಲ, ಗುರುತಿಸ್ತಾಳೆ ಇಲ್ವಾ ಯಾವುದು ಹೇಳಲಾಗದು. ಆದರೆ ರಾಶಿಕಾಳ ಮೇಲಿನ ಹಲ್ಲೆಯಿಂದ ಅವಳು ಒಳಗೊಳಗೆ ಜರ್ಜಿತಳಾಗಿದ್ದಾಳೆ, ಅದಕ್ಕೆ ಅವಳ ಪರಿಸ್ಥಿತಿ ಹಾಗಿರೋದು. ಹಾಗಂತ ಅವಳ ಮೇಲೆ ಇಲ್ಲದ ಕರುಣೆ ತೋರಿ ನೀನು ಏನಾದರೂ ಮಾಡಲು ಮುನ್ನುಗ್ಗಬೇಡ. ಋತು is danger. ಇಲ್ಲ ಆಂಟಿ, ನಾನು ಆ ಸಾಹಸಕ್ಕೆ ಕೈ ಹಾಕಲ್ಲ. ರಾಶಿ ಅಮ್ಮನಿಗೆ ಇಷ್ಟೆಲ್ಲ ನೋವು ಕೊಡಬಾರದಿತ್ತು, ಅದರ ಬೇಸರ ನನಗಿದೆ. ಆದರೂ ಅವರ ಕೈಯಲ್ಲಿ ಆಡಿ ಬೆಳೆದೆ ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ವಲ್ಪ ಗೌರವ ಇತ್ತು, ಅದು ಸಹಜನೇ ಆಕರ್ಷ್. ಆದರೆ ಅವಳು ನಿನ್ನನ್ನು ಸಹ ತನ್ನ ಸ್ವಾರ್ಥಕ್ಕಾಗಿ ಪ್ರೀತಿಯ ಲೇಪನದಿಂದ ನಿನ್ನ ಸಾಕಿ ಬೆಳೆಸಿದ್ದು. ಇದರಲ್ಲಿ ಅವಳ ಮಾತೃವಾತ್ಸಲ್ಯ ಇರಲಿಲ್ಲ. ಏನೂ ಅರಿಯದ ನಿನ್ನನ್ನು ತನ್ನ ಸುಖಕ್ಕಾಗಿ ಬಳಸಿದಳು. ಆಂಟಿ, ನನಗಂತೂ ಹೆಚ್ಚು ಕಡಿಮೆ ಅವರ ಮೇಲಿನ ಪ್ರೀತಿ ಅವತ್ತೇ ಸತ್ತು ಹೋಗಿತ್ತು. ಅಲ್ಪ ಸ್ವಲ್ಪ ಇದ್ದ ಗೌರವ ಸಹ ತಮ್ಮ ಕೈಯಾರೆ ತಾವೇ ಹಾಳು ಮಾಡಿಕೊಂಡರು. ಆಂಟಿ, ಡ್ಯಾಡ್ಗೆ ಏನಾಯಿತು? ನಮಗೆ ಯಾವ ವಿಚಾರವೂ ಸರಿಯಾಗಿ ಗೊತ್ತಾಗಲಿಲ್ಲ. ರಾಶಿಕಾ ರಾಶಿಕಾ ಸಹ ವಿಸ್ಮಯನನ್ನ ತಬ್ಬಿ ಹಿಡಿದು ಕಣ್ಣೀರು ಸುರಿಸಿದಳು. ಅವಳಿಗೂ ಮಾತನಾಡಬೇಕು ಎನಿಸಿದರೂ ಸಾಧ್ಯವಾಗದೆ ಒದ್ದಾಡಿದಳು. ಅವಳು ಹೇಳಬೇಕೆಂದಿರುವ ಮನದ ಮಾತುಗಳು ಒಳಗೆ ಉಳಿದವು. ಸಮಯ ಹತ್ತಿರ ಬರುತ್ತಿದ್ದಂತೆ ರಾಶಿಕಾ ವಿಸ್ಮಯನನ್ನ ತಬ್ಬಿ ಹಿಡಿದೆ ಒದ್ದಾಡಿದಳು. ಅವಳ ಒದ್ದಾಟ ನೋಡಿ ವಿಸ್ಮಯಗೂ ಏನೊಂದು ಮಾಡಲು ಅರಿವಾಗಲಿಲ್ಲ. ಒಂದು ದೀರ್ಘ ಉಸಿರು ತೆಗೆದುಕೊಂಡ ರಾಶಿಕಾಳ ಕೈಗಳು ವಿಸ್ಮಯನ ಬೆನ್ನ ಮೇಲಿಂದ ಸರಿದು ಕೆಳಗೆ ಬಿದ್ದವು. ವಿಸ್ಮಯ್ ಗಾಬರಿ ಆತಂಕದಲ್ಲಿ ರಾಶಿಕಾಳನ್ನು ತನ್ನ ಮೇಲೆ ಮಲಗಿಸಿಕೊಂಡು ಒಂದೇ ಸಮನೆ ಅವಳನ್ನು ಎಬ್ಬಿಸುವ ವ್ಯರ್ಥ ಪ್ರಯತ್ನ ಮಾಡಿದ. ಅಥರ್ವ, ಪ್ರಿಯ ಇಬ್ಬರು ಅವನ ಭುಜದ ಮೇಲೆ ಕೈಯಿಟ್ಟು ನಂತರ ಅವರತ್ತ ತಿರುಗಿ ನೋಡಿ ಜೋರಾಗಿ ಅಳತೊಡಗಿದ. ಅವನನ್ನು ಸಮಾಧಾನ ಮಾಡುವ ಪರಿ ಇಬ್ಬರಿಗೂ ಹೊಳೆಯಲಿಲ್ಲ. ಅನಾಯ ಬೇರೆ ಗರ್ಭಿಣಿ, ಅವಳಿಗೆ ಹೇಗೆ ವಿಷಯ ತಿಳಿಸುವುದೋ ಅರಿಯದೇ ಹೋದರು. ಹಾಗೂ ಹೀಗೂ ರಾಶಿಕಾಳಿಗೆ ಆಕ್ಸಿಡೆಂಟ್ ಆಗಿ ಮೃತಪಟ್ಟಿರುವ ವಿಷಯ ತಿಳಿಸಿದರು. ಆಕರ್ಷ್, ಅನಾಯ ಇಬ್ಬರಿಗೂ ರಾಶಿಕಾಳ ಹಠಾತ್ ಅಗಲಿಕೆ ಭರಿಸಲಾಗದ ನೋವಾಗಿತ್ತು. ಬರುತ್ತಿರುವ ಕಂದನಿಗಾಗಿ ಪ್ರಿಯಾ ಅನಾಯಳನ್ನು ಹೇಗೋ ಸಮಾಧಾನ ಮಾಡಿ ಮಗುವಿನ ಕಾರಣಕ್ಕಾಗಿ ಯಾದರೂ ಧೈರ್ಯದಿಂದ ಇರುವಂತೆ ತಿಳಿಸಿ ತಾನು ರಾಶಿಕಾಳ ಜಾಗದಲ್ಲಿ ಇದ್ದು ಅನಾಯಾಳನ್ನು ನೋಡಿಕೊಂಡಳು. ವಿಸ್ಮಯ್ ದಿನ ದಿನ ಸೊರಗತೊಡಗಿದ. ಅವನ ಮನದ ಭಾವಗಳನ್ನು ರಾಶಿಕಾಳಿಗೆ ಹೇಳಲಾಗದೆ ಉಳಿದ ಕೆಲ ಮಾತುಗಳನ್ನು ಒಂದು ಡೈರಿಯಲ್ಲಿ ಬರೆಯುತ್ತಿದ್ದ. ಆದರೆ ಅದು ಯಾರ ಕಣ್ಣಿಗೂ ಕಾಣದಂತೆ ಇರಿಸುತ್ತಿದ್ದ.
ಪ್ರತಿದಿನ ರಾಶಿ ರಾಶಿ ಎಂದು ಅತಿಯಾಗಿ ಹಲುಬುತ್ತಾ ತನ್ನ ಆರೋಗ್ಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ. ಆಫೀಸ್ ಹಾಗೂ ತನ್ನ ಇತರ ಸಮಸ್ತ ಜವಾಬ್ದಾರಿಯನ್ನು ಆಕರ್ಷ್ಗೆ ವಹಿಸಿದ. ತನ್ನ ಆಸ್ತಿ ಪಾಸ್ತಿ ಹಣ ಎಲ್ಲವನ್ನು ಆಕರ್ಷ್ ಅನಾಯಾರ ಹೆಸರಿಗೆ ವರ್ಗಾಯಿಸಿ ನಿಶ್ಚಿಂತನಾಗಿ ದಿನದ ಪೂರ್ಣ ಸಮಯ ರಾಶಿಕಾಳ ಫೋಟೋ ಜೊತೆ ಮಾತನಾಡುತ್ತಾ ಕಳೆಯತೊಡಗಿದ. ಯಾರೊಂದಿಗೂ ಬೆರೆಯದೆ ಏನೊಂದು ಮಾತನಾಡದೆ ಮೌನದ ಅತಿಥಿಯಾಗಿದ್ದ. ಒಂದು ದಿನ ರಾ ರಾತ್ರಿ ಆಕರ್ಷ್ ನನ್ನ ಹತ್ತಿರ ಕರೆದ ವಿಸ್ಮಯ್, ಆಕರ್ಷ್, ಅನಾಯನ ಚೆನ್ನಾಗಿ ನೋಡಿಕೊ. ನಿಮಗೆ ಹುಟ್ಟೋ ಮಗುನ ಸಹ ನೀವಿಬ್ಬರು ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮ ಸಹಾಯಕ್ಕೆ ಪ್ರಿಯಾ, ಅಥರ್ವ್ ಇಬ್ಬರೂ ಇರುತ್ತಾರೆ ಎಂದವನ ಮಾತನ್ನು ತಡೆಯುತ್ತಾ ಆಕರ್ಷ್, ಡ್ಯಾಡ್, ಇವತ್ತು ಹೀಗ್ಯಾಕೆ ಮಾತಾಡ್ತಿದ್ದೀರಿ, ಏನಾಗಿದೆ ನಿಮಗೆ ಎಂದ. ಆಕರ್ಷ್, ಹೆಚ್ಚು ಭಾವುಕನಾಗಬೇಡ. ಅನಾಯಾಳ ಜೊತೆ ಸಹ ಮಾತನಾಡಬೇಕು ಅನ್ಸುತ್ತೆ. ಆದರೆ ಅವಳು ಪ್ರಿಯಾಳ ಜೊತೆ ಇದ್ದಾಳೆ. ಈಗ ಅವಳಿಗೆ ತಾಯಿ ಅವಶ್ಯಕತೆ ಇದೆ. ಅದನ್ನು ಪ್ರಿಯಾ ಪೂರೈಸ ಪೂರೈಸುತ್ತಿದ್ದಾಳೆ. ಅದು ಒಳ್ಳೆಯದು. ಡ್ಯಾಡ್, ಅನಾಯನ ಬರೋಕ್ ಹೇಳ? ಬೇಡ ಕಣೋ, ಆಗ್ಲೋ ಈಗ್ಲೋ ಹೆರಿಗೆ ಆಗೋ ಹಾಗಿದೆ ಅವಳಿಗೆ. ಈ ಸಮಯದಲ್ಲಿ ಏನು ಹೇಳಬೇಡ ಕಣೋ, ಒಂದು ಮಾತು ನಡೆಸಿಕೊಡು ಎನ್ನುತ್ತಾ ಅವನ ಕೈ ಹಿಡಿದುಕೊಂಡ. ಹೇಳಿ ಡ್ಯಾಡ್, ಅದೇನು ಅಂತ. ಈ ಡೈರಿನ ನನ್ನ ಜೊತೆನೆ ಸುಟ್ಟು ಹಾಕು ಎನ್ನುತ್ತಾ ತಾನು ಬರೆದ ಡೈರಿಯನ್ನು ಅವನ ಕೈಗಿತ್ತ. ಆಕರ್ಷ್ ಅದನ್ನು ತೆಗೆದುಕೊಂಡು ನೋಡಲು ಹೋದಾಗ ವಿಸ್ಮಯ ತಡೆಯುತ್ತಾ, ಬೇಡ ಆಕರ್ಷ್, ಈ ರಹಸ್ಯ ನಿಮಗಿಬ್ಬರಿಗೂ ತಿಳಿಯುವುದು ಬೇಡ. ಇದು ಹೀಗೆ ಇರಲಿ. ನಾನು ಸಹ ನನ್ನ ರಾಶಿಯ ಬಳಿಗೆ ಹೋಗ್ತಿದ್ದೀನಿ. ಆಕರ್ಷ್, ಅನಾಯ ಇನ್ನು ನಿನ್ನ ಜವಾಬ್ದಾರಿ. ಅವಳಿಗೆ ನನ್ನ ವಿಷಯ ನಿಧಾನವಾಗಿ ತಿಳಿಸು ಎಂದವನನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಆಕರ್ಷ್, ಡ್ಯಾಡ್, ನಿಮಗೆ ಏನಾಗಲ್ಲ, ಹೀಗೆಲ್ಲ ಮಾತಾಡಬೇಡಿ. ರಾಶಿ ಅಮ್ಮನ್ನ ಕಳೆದುಕೊಂಡು ಬಹಳ ದಿನವಾಗಿಲ್ಲ, ಅಂಥದ್ರಲ್ಲಿ ನೀವು ಹೀಗೆಲ್ಲ ಮಾತನಾಡಬೇಡಿ ಎಂದು ಒಂದೇ ಸಮನೆ ಹಲುಬುತ್ತಿರುವಾಗ ವಿಸ್ಮಯನ ಕೈಗಳು ಆಸರೆ ಇದ್ದು ಸಹ ಕೆಳಗೆ ಬಿದ್ದದ್ದು ನೋಡಿ ಗಾಬರಿ ಹತಾಶೆ ನೋವಿನಲ್ಲಿ ಡ್ಯಾಡ್ ಎಂದು ಜೋರಾಗಿ ಕೂಗಿದ. ಎಲ್ಲವೂ ಸ್ತಬ್ಧವಾಗಿತ್ತು. ವಿಸ್ಮಯ್ ಅದಾಗಲೇ ತನ್ನ ರಾಶಿಕಾಳನ್ನು ಸೇರಲು ಪ್ರಯಾಣ ಬೆಳೆಸಿಯಾಗಿತ್ತು. ಅವನ ಮೊಗದಲ್ಲಿ ಕಂಡು ಕಾಣದ ತೃಪ್ತಿಯ ನಗೆಯಿತ್ತು. ಕಣ್ಣುಗಳು ದಿಗಂತವನ್ನು ನೋಡುತ್ತಾ ರಾಶಿಕಾಳ ತೆರೆದ ಬಾಹುಗಳಲ್ಲಿ ಸೇರಲು ತವಕಿಸುತ್ತಾ ಹೊರಟು ಹೋದ ಕುರುಹು ವಿಸ್ಮಯನ ಮೊಗದ ಮೇಲಿತ್ತು. ಅವನಾಸೆಯಂತೆ ಅವನ ಡೈರಿಯನ್ನು ವಿಸ್ಮಯನ ಜೊತೆಗೆ ಸುಟ್ಟು ಹಾಕಿದ ಆಕರ್ಷ್. ಎಲ್ಲವೂ ಮುಗಿಯುತ್ತಲೇ ಅನಾಯಾಳಿಗೆ ಹೆರಿಗೆ ನೋವು ಶುರುವಾಗಿತ್ತು. ಅವಳ ಜೊತೆ ಸತತವಾಗಿ ಇದ್ದ ಪ್ರಿಯಾ ಈ ಸಮಯದಲ್ಲಿ ಆಕರ್ಷ್ನನ್ನ ಮುಂದೆ ನಿಲ್ಲಿಸಿದಳು. ತಾನು ಸಹ ಅವಳ ನೋವಿಗೆ ಸ್ಪಂದಿಸುತ್ತಾ ಧೈರ್ಯ ತುಂಬಿದಳು. ಮುದ್ದಾದ ಹೆಣ್ಣು ಮಗುವಿನ ತಾಯಿಯಾದಳು ಅನಾಯ. ಮಗುವಿನ ಮುಖ ನೋಡಿದ ನಂತರ ಅವಳಿಗೆ ತಂದೆ ತಾಯಿಯ ಅಗಲಿಕೆ ನೆನಪಾಗಿ ಕಣ್ಣೀರು ಬಂದರೂ ಸಹ ಮಡಿಲಲ್ಲಿದ್ದ ಮಗಳಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡಳು. ಮಗಳ ಲಾಲನೆ ಪಾಲನೆಯಲ್ಲಿ ಇಬ್ಬರು ತಮ್ಮ ನೋವನ್ನು ಮರೆತರು. ಆಗಾಗ ತಂದೆ ತಾಯಿಗಳ ನೆನೆದು ಕಣ್ಣೀರಾಗುತ್ತಿದ್ದರು. ಪ್ರಿಯಾ, ಅಥರ್ವ್ ಇಬ್ಬರು ಅವರಿಗೆ ಆಸರೆಯಾಗಿ ಇದ್ದರು.
ವಿಸ್ಮಯಗೆ ರಾಶಿಕಾಳ ಅಗಲಿಕೆ ಸಹಿಸಲು ಆಗಲಿಲ್ಲ. ಆಕರ್ಷ್ ಅವನು ಬಹಳ ಭಾವುಕನಾಗಿದ್ದ. ಅವನಿಗೆ ರಾಶಿಕಾಳ ಮೇಲೆ ಎಲ್ಲಿಲ್ಲದ ಪ್ರೀತಿ ಇತ್ತು. ಅವಳ ಅಗಲಿಕೆ, ಋತುಳ ಇಂತಹ ಕೆಲಸ ಮನಸ್ಸನ್ನು ಬಹಳವೇ ಹಿಂಸಿಸಿ ಘಾಸಿ ಮಾಡಿ ಹೃದಯ ದುರ್ಬಲವಾಗಿತ್ತು. ಸರಿಯಾದ ಚಿಕಿತ್ಸೆ ತೆಗೆದುಕೊಳ್ಳದೆ ರಾಶಿಕಾಳನ್ನು ಸೇರುವೆ ಎಂದು ನಮ್ಮೆಲ್ಲರಿಂದ ತನ್ನ ಆರೋಗ್ಯ ಮುಚ್ಚಿಟ್ಟು ಹೀಗೆ ನಮ್ಮ ಕೈ ಬಿಟ್ಟು ಹೋದ. ಆದರೆ ಅವನು ಖಂಡಿತ ರಾಶಿಯನ್ನು ಸೇರಿದ್ದಾನೆ ಎಂದು ನನ್ನ ಮನಸ್ಸು ಹೇಳ್ತಿದೆ. ಅದೇ ಸಮಯಕ್ಕೆ ಅನಾಯ ಆಕರ್ಷ್ನನ್ನು ಹುಡುಕಿಕೊಂಡು ಬಂದಳು. ಆಕರ್ಷ್ ತನ್ನ ಕಣ್ಣಲ್ಲಿದ್ದ ಕಣ್ಣಲ್ಲಿ ಜಿನುಗಿದ್ದ ನೀರನ್ನು ತೊಡೆದುಕೊಂಡು ಅವಳಿಗೆ ಅರಿವಾಗದ ಹಾಗೆ ಸಹಜ ಎನ್ನುವಂತೆ, ಅನಾಯ ನಡಿ ಹೋಗೋಣ್ವಾ ಎಂದ. ಹಾ ನಡಿ, ನಿನಗೋಸ್ಕರನೇ ನಮ್ಮ ಮಗಳು ಕಾಯುತ್ತಿದ್ದಾಳೆ. ಅನಾಯ, ಆಕರ್ಷ್, ನಿಮ್ಮ ಮಗಳ ಹುಟ್ಟುಹಬ್ಬ ಚೆನ್ನಾಗಿ ಎಂಜಾಯ್ ಮಾಡಿ ಎಂದು ಪ್ರಿಯಾ ಹರಸಿದಳು. ಆಂಟಿ, ನೀವು ಬನ್ನೆ ಮನೆಗೆ, ಮರಿಬೇಡಿ ಎಂದ ಅನಾಯ ಆಕರ್ಷ್ ಜೊತೆ ಹೊರಟಳು. ಹಲವಾರು ರಹಸ್ಯಗಳು ಆಕರ್ಷ್ ಎದುರು ಅನಾವರಣಗೊಂಡಿದ್ದರೂ ಯಾವೊಂದು ಅನಾಯಾಳಿಗೆ ತಿಳಿಯಬಾರದು ಎಂದು ನಿರ್ಧರಿಸಿದ. ಸಂಜೆ ಹೊತ್ತು ಮನೆ ಬೆಳಕಿನಿಂದ ತುಂಬಿದೆ. ಮಗಳ ಐದನೇ ವರ್ಷದ ಹುಟ್ಟುಹಬ್ಬಕ್ಕೆ ಎಲ್ಲವೂ ಸಿದ್ಧವಾಗಿದೆ. ಅನಾಯ ಕೇಕ್ ತಂದಿಟ್ಟು ಎಲ್ಲೆಡೆ ದೀಪ ಬೆಳಗಿದಳು. ಪ್ರಿಯಾ, ಅಥರ್ವ ಸಹ ಬಂದಿದ್ದರು. ಆಕರ್ಷ್ನನ್ನ ಎದುರುಗೊಂಡ ಪ್ರಿಯಾ, ಆಕರ್ಷ್ ಎಂದಾಗ ಅವನ ಕೈ ಹಿಡಿದು ಅದುಮುತ್ತ, ಆಂಟಿ ಭಯ ಪಡಬೇಡಿ, ನಾನು ಯಾವ ವಿಷಯವನ್ನು ಅನಾಯಾಳಿಗೆ ಹೇಳಲ್ಲ ಎಂದು ಭರವಸೆ ತುಂಬುತ್ತಾ ಅನಾಯ ಓಡಿ ಬಂದು ಪ್ರಿಯಾಳನ್ನು ತಬ್ಬಿದಳು. Aunty, thank you so much for coming ಎಂದಳು. ಅನಾಯ, ನಾನು ಬರದೇ ಇರ್ತೀನಾ ನಮ್ಮ ಪುಟ್ಟಿಯ ಹುಟ್ಟಿದ ಹಬ್ಬಕ್ಕೆ? ಆಂಟಿ, ನೀವು ನನಗೆ ತಾಯಿ ಇಲ್ಲದ ಕೊರತೆನ ನೀಗಿಸಿದವರು ಎಂದ ಅನಾಯಾಳ ತಲೆ ನೇವರಿಸಿ, ಹುಚ್ಚಿ, ರಾಶಿ ಯಾವಾಗಲೂ ನಿನ್ ಜೊತೆನೇ ಇದ್ದಾಳಲ್ಲ, ಮತ್ತ್ಯಾಕೆ ಕಣ್ಣೀರು? ಕರಿ ನಮ್ಮ ಪುಟ್ಟಮ್ಮನ ಎಂದಳು. ಅನಾಯ, ರಾಶಿ, ರಾಶಿಕಾ ಬಾ, ಇಲ್ಲಿ ನೋಡು ಯಾರು ಬಂದಿದ್ದಾರೆ ಅಂತ ಎಂದು ಕೂಗಿ ಕರೆದಾಗ ಪುಟ್ಟ ರಾಶಿಕಾ ಓಡುತ್ತಾ ಬಂದಳು. ಮುದ್ದಾಗಿ ಲಂಗ ಧರಿಸಿ ಹೂವು ಬಳೆ ಕಾಲ್ಗೆಜ್ಜೆ ಧರಿಸಿದ ಮುದ್ದಾದ ರಾಶಿಕಾ ಓಡಿ ಬಂದು ಪ್ರಿಯಾಳ ಎದುರು ನಿಂತಳು. ಅವಳನ್ನು ನೋಡಿದಾಗ ರಾಶಿಕಾಳೆ ಎದುರು ಬಂದು ನಿಂತಿರುವಳು ಎನಿಸಿತು ಪ್ರಿಯಾಳಿಗೆ. ಅವಳನ್ನು ಮುದ್ದು ಮಾಡಿ ಎಲ್ಲರೂ ಮತ್ತಷ್ಟು ದೀಪ ಬೆಳಗಿ ಕೇಕ್ ಕತ್ತರಿಸಿ ರಾಶಿಕಾಳ ಹುಟ್ಟುಹಬ್ಬ ಆಚರಿಸಿದರು. ಋತುಗೆ ರಾಶಿಕಾಳ ಮೇಲೆ ಮಾಡಿದ ಹಲ್ಲೆಯಿಂದ ವಿಕೃತ ಆನಂದ ದೊರೆತರೂ ಕೊನೆಯ ಬಾರಿ ರಾಶಿಕಾಳ ನೋಟ ಅದರಲ್ಲಿದ್ದ ಸಾವಿರ ಅರ್ಥಗಳನ್ನು ಅರಿಯಲಾರದೆ ಕಂಗಾಲಾದಳು. ಪ್ರತಿ ಕ್ಷಣ ಪ್ರತಿ ನಿಮಿಷ ರಾಶಿಕಾ ಅವಳ ಸುತ್ತಲೂ ಆಗಾಗ ಬಂದು, ನನ್ನ ತಪ್ಪೇನು, ನಾನ್ಯಾಕೆ ಸಾಯಿಸಿದೆ, ನಾನು ಏನು ಕಿತ್ತುಕೊಂಡೆ ನಿನ್ನಿಂದ, ನಾನು ಬರೀ ನಿನ್ನಿಂದ ಸ್ನೇಹ ಬಯಸಿದ್ದೇ ತಪ್ಪಾ, ನನ್ನ ಬದುಕಲು ಸಹ ಬಿಡದಷ್ಟು ಕೋಪ ಯಾಕೆ ನಿನಗೆ ನನ್ನ ಮೇಲೆ, ಅಂತಹದ್ದು ನಾನೇನು ಮಾಡಿದೆ ನಿನಗೆ ಎಂದು ಕೇಳುತ್ತಿರುವಂತೆ ಭಾಸವಾಗುತ್ತಿತ್ತು. ಪದೇ ಪದೇ ಕಾಡುವ ರಾಶಿಕಾಳ ಕೊನೆಯ ಆ ನೋಟ ಋತುಳನ್ನು ಇನ್ನಷ್ಟು ಕಂಗೆಡಿಸಿ ಮೌನದ ಮೊರೆ ಹೋಗಿ ತನ್ನ ತಾನು ಮರೆಯುವಂತೆ ಮಾಡಿತ್ತು. ಅವಳು ಅಷ್ಟು ವ್ಯಗ್ರವಾದದ್ದು ನೋಡಿದ ನಂತರದಿಂದ ಅವಳನ್ನು ಎಲ್ಲರಿಂದ ದೂರವಾಗಿದ್ದ ಪ್ರತ್ಯೇಕ ಕೋಣೆಯಲ್ಲಿ ಇರಿಸಿ ಹೆಚ್ಚು ಅವಳ ಬಳಿ ಯಾರೂ ಹೋಗದಂತೆ ನೋಡಿಕೊಂಡರು.
ಋತು ಪಶ್ಚಾತ್ತಾಪಕ್ಕೋ ಅಥವಾ ಇನ್ನಾವುದಕ್ಕೋ ಆಗಾಗ ಕಣ್ಣೀರು ಮುಡಿಯುತ್ತಾ ರಾಶಿ ಎಂದಷ್ಟು ನುಡಿದು ಎತ್ತಲೋ ನೋಡುತ್ತಾ ಕುಳಿತಿರುತ್ತಿದ್ದಳು. ರಾಶಿ, ನೋಡಲ್ಲಿ ಇನ್ನೊಂದು ಪುಟ್ಟ ರಾಶಿನ ನೋಡ್ತಾನೇ ಇದ್ದೀನಿ ವಿಸ್ಮಯ್. ರಾಶಿ, ನಿನಗೆ ನನ್ನ ಬಿಟ್ಟು ಹೋಗುವ ಮನಸ್ಸಾದರೂ ಹೇಗೆ ಬಂತೆ? ನಾನೆಷ್ಟು ಒದ್ದಾಡಿದೆ ಗೊತ್ತಾ? ವಿಸ್ಮಯ್, ನನಗೇನು ಆಸೆ ಇರಲಿಲ್ಲ ನಿನ್ನ ಬಿಟ್ಟು ಬರಲು. ಆದ್ರೇನು ಮಾಡೋದು, ವಿಧಿ ನಿಯಮ ಹೀಗಿರುವಾಗ ಎಲ್ಲವೂ ಆ ಎಂದು ನುಡಿಯ ಹೊರಟವನ ಬಾಯಿಯ ಮೇಲೆ ಕೈಯಿಟ್ಟ ರಾಶಿಕಾ, ಇಲ್ಯಾಕೆ ಅವಳ ಮಾತು, ಅವಳ ಪಾಪಕ್ಕೆ ಪ್ರಾಯಶ್ಚಿತ್ತ ಅನುಭವಿಸುತ್ತಾ ಅಲ್ಲಿದ್ದಾಳೆ ನೋಡು ಎಂದಳು. ರಾಶಿ, ಅವಳನ್ನೇನು ನೋಡೋದು, ಅಲ್ನೋಡು ನಮ್ಮ ಪುಟ್ಟ ರಾಶಿಕಂದ ಹೇಗೆ ಸಿಂಗಾರ ಮಾಡಿಕೊಂಡಿದ್ದಾಳೆ ಅಂತ ಎಂದಾಗ ರಾಶಿಕಾಳ ಗಮನ ಪುಟ್ಟ ರಾಶಿಯ ಮೇಲೆ ಹೋಯಿತು. ಪುಟ್ಟ ರಾಶಿಕಾ ತನ್ನ ಓರಗೆಯ ಮಕ್ಕಳ ಜೊತೆ ಬೆರೆತು ಆಟವಾಡುತ್ತಿದ್ದಳು. ಅವಳ ಆಟ ತುಂಟಾಟ ನೋಡಿದ ರಾಶಿಕಾ ನಿಟ್ಟುಸಿರು ಬಿಡುತ್ತಾ, ಇವಳು ಮತ್ತೊಂದು ರಾಶಿಕಾ ಆಗದೆ ಹೋದರೆ ಸಾಕು ವಿಸ್ಮಯ್ ಎಂದಳು. ಹಾಗೇಕೆ ಹೇಳ್ತೀಯ ರಾಶಿ, ನಮ್ಮ ಅನಾಯ ಬಹಳ ತಿಳುವಳಿಕೆ ಇರೋಳು, ಆಕರ್ಷ ಸಹ ಅವಳನ್ನು ಒಂಟಿಯಾಗಿ ಬಿಡಲಾರರು. ಅದಕ್ಕೆ ಅಲ್ವಾ ಅವಳ ಮುತ್ತಜ್ಜ ಮುತ್ತಜ್ಜಿಯನ್ನು ಕರೆದು ತಮ್ಮ ಜೊತೆ ಇರಿಸಿಕೊಂಡದ್ದು. ಅವರು ಸಹ ನನ್ನ ಬಾಲ್ಯವನ್ನು ತಮ್ಮ ಮರಿಮಗಳಲ್ಲಿ ನೋಡ್ತಿದ್ದಾರೆ. ರಾಶಿ, ಒಂದು ಮಾತು ಎಂದವನತ್ತ ತಿರುಗಿ ನೋಡಿದಾಗ ಅವನ ಕಂಗಳಲ್ಲಿದ್ದ ಬೇಡಿಕೆ ರಾಶಿಕಾಳನ್ನು ಕಂಗೆಡಿಸಿತು. ರಾಶಿ, ನಾವು ಮತ್ತೆ ಭೂಮಿಗೆ ಹೋಗೋಣ್ವಾ? ಮತ್ತೆ ನಮ್ಮ ಪ್ರೇಮದ ಮುನ್ನುಡಿ ಬರೆಯೋಣ್ವಾ? ಸಂಪೂರ್ಣವಾಗಿ ಬದುಕಲು ಆಗದ ಬಾಳನ್ನು ಬದುಕಿ ಬರೋಣವಾ? ವಿಸ್ಮಯ್, ಮತ್ತೆ ಹುಟ್ಟು ಸಾವು ನಮಗೆ ಬೇಕಾ? ಹುಟ್ಟು ಸಾವು ನಿರಂತರ, ಇದು ಜಗದ ನಿಯಮ. ಆದರೂ ಮನುಷ್ಯ ಆಸೆ, ಆಕಾಂಕ್ಷೆ, ಮೋಹ, ಪ್ರೇಮ, ಕಾಮ, ನಾನು ನನ್ನದು ಎನ್ನುವ ನಿರಂತರ ಸುಳಿಯಲ್ಲಿ ಸಿಲುಕಿ ಇನ್ನಷ್ಟು ಮತ್ತಷ್ಟು ಹೊರಬರಲಾಗದೆ ಸೆಳೆಯುವ ಈ ಸುಳಿಯ ಆಳಕ್ಕೆ ಇಳಿದು ಹೋಗುತ್ತಲೇ ಇರುತ್ತಾನೆ. ಎಷ್ಟೇ ಮನಸ್ಸು ಮಾಡಿದರೂ ಈ ಸೆಳೆವ ಸುಳಿಯಿಂದ ಹೊರಗುಳಿಯಲು ಆಗದು. ಆದರೆ ನನಗೆ ಹೊರಗೆ ಇರಲು ಇಷ್ಟ, ಮತ್ತೆ ಮನುಷ್ಯ ಜನ್ಮ ಪಡೆದು ಅದೇ ಸುಳಿಯಲ್ಲಿ ಸಿಲುಕಲು ಇಷ್ಟವಿಲ್ಲ. ಈ ಸುಳಿಯ ಸೆಳೆತ ಬೇಡ. ವಿಸ್ಮಯ್ ಅವಳನ್ನು ತಬ್ಬಿ ಹಿಡಿದು, ಯಾವುದು ನಾವು ಎಷ್ಟೇ ಬೇಡವೆಂದರೂ ಅದು ನಮ್ಮನ್ನು ತನ್ನತ್ತ ಸೆಳೆಯದೆ ಬಿಡದು ರಾಶಿ. ಈಗ ನಮ್ಮನ್ನು ನೋಡು, ಸಾವಿನ ನಂತರವೂ ಸಹ ಒಬ್ಬರನ್ನು ಒಬ್ಬರು ಬಿಟ್ಟಿರಲ ಬಿಟ್ಟಿರಲು ಆಗದೆ ಇಲ್ಲೂ ಸಹ ಒಟ್ಟಾಗಿಯೇ ಇದ್ದೇವೆ. ಇದು ನಮ್ಮ ಪ್ರೀತಿಯ ಸುಳಿ, ನಮ್ಮ ಸ್ನೇಹದ ಸುಳಿ. ಇದರಿಂದ ಹೊರಬರಲು ನಮಗಿಬ್ಬರಿಗೂ ಇಷ್ಟವಿಲ್ಲ ಅಲ್ವಾ ರಾಶಿ? ಹೌದು ವಿಸ್ಮಯ್, ಇದು ಒಂಥರ ಸುಳಿನೇ. ಆದರೆ ನಮ್ಮನ್ನು, ನಮ್ಮ ಪ್ರೀತಿಯನ್ನು ನಮ್ಮಲ್ಲಿ ಬಂಧಿಸಿ ಹಿಡಿದಿಡುವಂತಹ, ಸದಾಕಾಲ ಜೊತೆಗಿರುವಂತಹ ಆಸೆ ಹೊತ್ತಿರುವ ನಮಗಾಗಿರುವ ಸೆಳೆಯುವ ಸುಳಿ. ನಾವಿಬ್ಬರು ಎಂದೆಂದಿಗೂ ಒಟ್ಟಿಗೆ ಇರಲು ಅನುವು ಮಾಡಿಕೊಟ್ಟದ್ದು ಇದೇ ಸೆಳೆವ ಸುಳಿ. ನಾವೆಲ್ಲರೂ ಇರೋದು ಈ ಸೆಳೆವ ಸುಳಿಯೊಳಗೆ. ಮುಗಿಯಿತು. ಇಷ್ಟು ದಿನ ಈ ಕಥೆಯನ್ನು ಓದಿ ಕೇಳಿ ಪ್ರೋತ್ಸಾಹಿಸಿದ ಎಲ್ಲ ಓದುಗರಿಗೂ ಕೇಳುಗರಿಗೂ ನನ್ನ ಅನಂತ ಧನ್ಯವಾದಗಳು.